ನಮಸ್ತೆ, AGRIBRAND ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ನಮ್ಮದು ರೈತರಿಗಾಗಿ ರೈತರಿಗಿರುವಂಥ ಚಾನಲ್. ರೈತರ ಮಾಹಿತಿಯನ್ನೇ ನಾವು ನಮ್ಮೆಲ್ಲ ವೀಕ್ಷಕರಿಗೆ, ನಮ್ಮ ರೈತ ಬಾಂಧವರಿಗೆ ತಿಳಿಸೋದು ನಮ್ಮ ಕರ್ತವ್ಯ. ನೀವು ಯಾವ ರೀತಿ ಬಳಸ್ಕೊಂತೀರ ಅದು ನಿಮಗೆ ಬಿಟ್ಟದ್ದು. ಅದೇ ರೀತಿಯಾಗಿ ನಾವು ಇವತ್ತೊಂದು ಹೊಸ ರೈತ, ಅವರು ಕೊಪ್ಪಳ ತಾಲೂಕಿನ ಕೌಲೂರು ಗ್ರಾಮದ ರೈತರು. ಅವರು ಮೆಣಸಿನ್ಕಾಯಿ ಬೆಳೆದಾರ. ಅದು ತಳಿ ಯಾವುದು, ಅವ್ರು ಮಾರ್ಕೆಟ್ಗೆ ಎಲ್ಲಿ ಕಳಿಸ್ತಾರೆ, ಯಾವ ರೀತಿ ಅದರಿಂದ ಲಾಭ ಆಗ್ಬೋದು, ಅದರಿಂದ ಯಾವ ರೀತಿ ಅವ್ರಿಗೆ ತೊಂದರೆ ಆಗುತ್ತೆ, ಈಗ ಹಾಳಾಗಿರ್ಬೋದು, ಬೀಜ ತರೋದಾಗಲಿ, ಅದಕ್ಕೆ ಸ್ಪ್ರೇ ಮಾಡೋದಾಗಲಿ, ಅವ್ರ ಜೊತೆ ಮಾತಾಡೋಣ. ನಮಸ್ಕಾರ ಅಣ್ಣಾರ.
ನಮಸ್ಕಾರ.
ನಿಮ್ಮ ಹೆಸರು ಅಣ್ಣ?
ಹೆಸರು ದೇವಪ್ಪ ರೀ.
ದೇವಪ್ಪಣ್ಣ. ದೇವಪ್ಪಣ್ಣ, ಇದು ಎಷ್ಟು ಎಕರೆ ಹೊಲ ಮೆಣಸಿನ್ಕಾಯಿ?
ಇದು ಆರು ಎಕರೆ ಹೊಲ ರೀ.
ಹಾಂ.
ಆರು ಎಕರೆ ಮೆಣಸಿನ ಬೀಜ ಹಾಕಿವಿ ಸರ್ ನಾವು.
ಆರು ಎಕರೆನ?
ಹ್ಞೂ.
ಹಾಂ. ಇದು ತಳಿ ಯಾವ್ದು ರೀ?
ತಳಿ ಬ್ಯಾಡಗಿ ತಳಿ ರೀ.
ಹಾಂ.
ಬ್ಯಾಡಗಿ.
ಎಲ್ಲಿಂದ ತಂದ್ರಿ ಬೀಜ?
ಅಲ್ಲೇ ಬ್ಯಾಡಗಿಯಿಂದ ತೊಗೊಂಬಂದ್ವಿ.
ಬ್ಯಾಡಗಿಯಿಂದ?
ಬ್ಯಾಡಗಿಯಿಂದ ತೊಗೊಂಬಂದ್ವಿ.
ಹಾಂ ಹಾಂ
ನಾವು ಕಾಯಿ ತೊಗೊಂಬಂದು ಅಲ್ಲೇ ಮಿಷಿನ್ ಹಾಕ್ಸ್ಕೊಂಡು ಬೀಜ ತೊಗೊಂಬಂದ್ವಿ.
ಹಾಂ ಹಾಂ
ಅದನ್ನು ತೊಗೊಂಬಂದು ಇಲ್ಲಿ ನಾವು ಬೋರ್ ಹೊಡೆದು ಬೀಜೋಪಚಾರ ಮಾಡಿ ಬೀಜ ಹಾಕಿರ್ತೀವಿ.
ಹಾಂ. ಹಾಂ ಹಾಂ ಹೆಂಗೆ ತಂದ್ರಿ ಬೀಜ?
ಬೀಜ ಅಲ್ಲಿ ಕಾಯಿ ನಮ್ಗೆ ಎಂಟುನೂರು ರೂಪಾಯಿ ಕೆ ಜಿ ಕೊಟ್ಟರು ಕಾಯಿನ.
ಹಾಂ.
ಚಲೋ ಕಾಯಿ ರೀ.
ಹಾಂ.
ಅವ್ನು ತೊಗೊಂಡು ನಾವು ಮಿಷಿನ್ ಹಾಕ್ಸ್ಕೊಂಡ್ವಿ ಅಲ್ಲಿ.
ಬೀಜ ಅಲ್ಲೇ ಹಾಕ್ಕೊಂಡಿದ್ರಿ?
ಹಾಂ. ಅಲ್ಲೇ ಹಾಕ್ಸ್ಕೊಂಡ್ವಿ ಬ್ಯಾಡಗ್ಯಾಗ.
ಅಂದ್ರೆ ಬೀಜ ಸಪ್ರೇಟ್ ಮಾಡಿಸ್ಕೊಂಡು.
ಬೀಜ ಸಪ್ರೇಟ್ ಮಾಡ್ಸ್ಕೊಂಡು, ತೊಗರಿ ಸಪ್ರೇಟ್ ಮಾಡ್ಕೊಂಡು ಬೀಜ ತೊಗೊಂಬಂದ್ವಿ.
ಈ ಬೀಜ ಸ ಎಷ್ಟು ಹೋಯ್ತು ಒಂದು ಎಕರೆಗೆ?
ಒಂದು ಎಕ್ರೆಗೆ ಸರ ಇದು ಎರಡು ಕೆ ಜಿ ಹೋಗುತ್ತೆ ಸರ್.
ಹಾಂ.
ನಾಲ್ಕು ಕೆ ಜಿ ಕಾಯಿ ಆದ್ರೆ ಒಂದು ಎಕ್ರೆಗೆ ಆಗುತ್ತೆ.
ಹಾಂ. ಅಂದ್ರೆ ಎಷ್ಟೆಷ್ಟು ಬೀಜ ಇಡ್ತಿದ್ರಿ?
ಬೀಜ ನಾವು ಐದು ಆರು ಏಳು ಹಿಂಗೆ.
ಐದು ಆರು. ಈಗ ಅಂದ್ರೆ ನೀವು ಸಸಿ ಮಾಡಲ್ಲ?
ಸಸಿ ಮಾಡಲ್ಲ ಸರ್ ನಾವು.
ನೀವೇ ಬೀಜ ಇಟ್ಬಿಡ್ತೀರಿ?
ನಾವೇ ಬೀಜ ಇಟ್ಬಿಟ್ಟು ಬೋದ್ ಹೊಡೆದು ಬೀಜ ಊರ್ತೀವಿ ನಾವು. ಬೀಜ ಊರಿ ನೀರು ಕಟ್ತೀವಿ.
ನೀರು ಕಟ್ಟೋದು.
ಹಾಂ.
ಈಗ ಬೀಜ ಊರಕ್ಕಿಂತ ಮುಂಚೆ ಹೊಲ ಯಾವ ಥರ ಮಾಗಿ ಮಾಡ್ತೀರಿ?
ಹೊಲನ ನಾವು ಬೆಸ್ಸಿಗೆ ಅದನ್ನ ಒಂದು ಐದರಿಂದ ಆರು ಸಲ ಹರಡ್ತೀವಿ.
ಹಾಂ
ತಿಗ್ ದಿಂಡು ಹಾಕಿ ತಿಕ್ಕದ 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 ಮಣ್ಣು ಸಣ್ಣ ಮಣ್ಣು ಆಗ್ಬಿಡುತ್ತೆ.
ಹಾಂ ಹಾಂ
ಸಣ್ಣ ಮಣ್ಣು ಆದ್ಮೇಲೆ ಅವು ಬೋದ್ ಹೊಡೆದ್ರೆ ಅದು ನೀರು ಹಾಸ್ಬಿಟ್ಟು ಸಾಕು, ಬೋದೆಲ್ಲ ತಂಪಾಗ್ಬಿಡ್ತದೆ.
ಹಾಂ
ಅವು ತಂಪಾದಾಗ ಏನಾಗುತ್ತೆ ರೀ, ಆ ಸಸಿ ಹುಟ್ಟಕ್ಕೆ ಭಾರಿ ಚಾನ್ಸ್ ಆಗುತ್ತೆ ಅವಾಗ.
ಹಾಂ. ಅಂದ್ರೆ ಬೀಜ ಅದು ಹಾಕಿಂದ ಬೇ ಸರಿಯಾಗಿ ಅದು ಹುಟ್ಟಬೇಕು, ಅದು ಬೀಜ ಮೊಳಕೆ ಹೊಡಿಬೇಕು.
ಹಾಂ, ಹುಟ್ಬೇಕು.
ಆ ಉದ್ದೇಶಕ್ಕೆ ಅಷ್ಟು ನೀಟಾಗಿ ಸಣ್ಣ ಮಣ್ಣಿಗೆ ಕೆಡ್ತೀರಿ.
ಮೊಳಕೆ ಹೊಡಿಬೇಕು ರೀ. ಸಣ್ಣ ಮಣ್ಣು ಕೆಡ್ಬೇಕು ನೆಲನ.
ಈಗ ಬೀಜ ಹಾಕಿ ಎಷ್ಟು ದಿನಕ್ಕೆ ಹೂವು ಮತ್ತು ಕಾಯಿ ಬರುತ್ತೆ?
ಬೀಜ ಹಾಕಿರಿ ಒಂದು ಮೂರು ತಿಂಗಳಿಗೆ, ಮೂರುವರೆಯಿಂದ ಮೂರು ತಿಂಗಳು ರೀ.
ಹ್ಞೂ ಹ್ಞೂ
ಅಷ್ಟೊತ್ತಿಗೆ ಮೋಪು ಕಚ್ಚುತ್ತೆ ರೀ. ಮೋಪು ಕಚ್ಚಿ ನಾಲ್ಕನೇ ತಿಂಗಳಿಗೆ ಕಾಯಿ ಬರುತ್ತೆ.
ಓ, ನಾಲ್ಕನೇ ತಿಂಗಳು ಅಂದ್ರೆ ನಾಲ್ಕುನೂರ ನೂರ ಇಪ್ಪತ್ತು ದಿನ ನಂತರ ಕಾಯಿ ಸ್ಟಾರ್ಟ್ ಆಗುತ್ತೆ.
ಕಾಯಿ ಕಾಯಿ ಸ್ಟಾರ್ಟ್ ಆಗುತ್ತೆ.
ಅಲ್ಲಿವರೆಗೆ ನೀವು ಸ್ಪ್ರೇ ಅಂದ್ರೆ ಏನೇನು ರೋಗ ಬರುತ್ತೆ ಅಂತ ಹೇಳ್ತೀರಿ?
ಹಾಂ, ಅದು ರೀ, ಅದು ಫಸ್ಟ್ ಮುಟ್ಟಿಗೆ ಬಂದ್ಬಿಡ್ತೀರಿ ಅದಕ್ಕೆ.
ಮುಟಿಗೆರೆ.
ಮುಟ್ಟಿಗೆ.
ಹಾಂ
ಮುಟ್ಟಿಗೆ ಕಂಟ್ರೋಲ್ ಮಾಡ್ಕೊಂತೀವಿ ಎಣ್ಣೆ ತೊಗೊಂಬಂದು ಎಲ್ಲಿಂದಾರ ಅಗ್ರಿಕಲ್ಚರ್ ಎಣ್ಣೆ ತೊಗೊಂಡು ಹೊಡಿತೀವಿ.
ಹಾಂ ಹಾಂ
ಆಮೇಲೆ ಮುಟ್ಟಿಗೆ ಆದಮೇಲೆ ಮೋಪು ಕಚ್ತದೆ.
ಹಾಂ ಹಾಂ ಹಾಂ
ಆಮೇಲೆ ಆಮೇಲೆ ಕಾಯಿ ಕೊಳಕ ರೋಗ ಬರ್ತದೆ ಕಾಯಿ ಬಿಟ್ಟ ಮೇಲೆ.
ಹಾಂ ಹಾಂ ಹಾಂ
ಕಾಯಿ ಕ ಚುಕ್ಕಿ ಬೀಳುತ್ತೆ. ಆಮೇಲೆ ಡ್ರಿಪ್ಸ್ ಅಂತ ಬರುತ್ತೆ ಒಂದು ಕರೆ ಹುಳ.
ಹಾಂ
ಅದು ಹೂವಿನಾಗ ಕರೆ ಹುಳ ಇರ್ತದೆ.
ಹಾಂ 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 ಹಾಂ
ಅದಕ್ಕೊಂದು ಎಣ್ಣೆ ಸ್ಪ್ರೇ ಮಾಡ್ತೀವಿ ರೀ. ಅಲ್ಲಿಂದ ನಾವು ಕಾಯಿ ತೂತು ಮಾಡ್ತೀವಿ ಹುಳ.
ಹಾಂ ಹಾಂ
ಅದಕ್ಕೂ ಒಂದು ಎಣ್ಣೆ ಸ್ಪ್ರೇ ಮಾಡ್ತೀವಿ. ಆಮೇಲೆ ಕಾಯಿ ಹಿಂಗೆ ಡೊಂಕು ಬರ್ತದೆ ರೀ.
ಹಾಂ
ಆ ಕಾಯಿ ಡೊಂಕು ಬಂದಾಗ ಅದನ್ನು ನಾವು ಸಿಮಾಡೋಸ್ ಅಂತೇಳಿ ಅದು ಭಾರಿ ಚೆನ್ನಾಗಿ ಎಣ್ಣೆ ಬರುತ್ತೆ ರೀ.
ಹ್ಞೂ ಹಾಂ, ಯಾವ್ದು ರೀ?
ಸಿಜೆಂಟ ಸಿಜೆಂಟ ಕಂಪ್ನಿ ಹ್ಞೂ ರೀ, ಸಿಮಾಡೋಸ್ ಅಂತೇಳಿ.
ಸಿಜೆಂಟ್ ಕಂಪ್ನಿ. ಹಾಂ, ಸಿಮಾಡೋಸ್.
ಹ್ಞೂ, ಅದು ಭಾರಿ ಚೆನ್ನಾಗಿ ಕೆಲಸ ಮಾಡುತ್ತೆ ರೀ.
ಹಾಂ ಹಾಂ,
ಅದನ್ನು ನಾವು ಎಣ್ಣೆ ಸ್ಪ್ರೇ ಮಾಡಿಬಿಟ್ರೆ ಕಾಯಿ ಡೊಂಕಿರೋ ಕಾಯಿ ಸ್ಟ್ರೇಟಾಗಿ ಬರುತ್ತೆ.
ಸ್ಟೇಟ್ ಆಗುತ್ತೆ. ಹಾಂ, ಇದಕ್ಕೆ ಗೊಬ್ಬರ ಏನು ಕೊಟ್ಟು?
ಗೊಬ್ಬರ ರೀ ನಾವು ನಾಲ್ಕು ಸತಿ ಹಾಕೀವಿ ರೀ.
ಹಾಂ
ಒಂದು ಸತಿ ಡಿ ಎ ಪಿ ಹಾಕಿದ್ವಿ ಬರೇ, ಆಮೇಲೆ ಡಿ ಎ ಪಿ ಇಪ್ಪತ್ತು ಇಪ್ಪತ್ತು ಮಿಕ್ಸ್ ಮಾಡಿ ಹಾಕಿದ್ವಿ.
ಹಾಂ ಹಾಂ
ಮತ್ತು ಮೂರನೇ ಟೈಮ್ಗೆ ಡಿ ಎ ಪಿ ಯೂರಿಯಾ ಹಾಕಿದ್ವಿ, ಯೂರಿಯಾ ಹಾಕಿಲ್ಲ, ಇದನ್ನು ಹಾಕಿದ್ವಿ ರೀ, ಪೊಟ್ಯಾಶ್ ಪೊಟ್ಯಾಶ್ ಹಾಕಿದ್ವಿ.
ಹಾಂ, ಪೊಟ್ಯಾಶ್.
ಮತ್ತು ಲಾಸ್ಟಿಗೆ ಮತ್ತೊಂದು ಸಲ ಯೂರಿಯಾ ಇಪ್ಪತ್ತು ಇಪ್ಪತ್ತು ಹಾಕಿದ್ವಿ.
ಮತ್ತೆ ಇಪ್ಪತ್ತು ಇಪ್ಪತ್ತಕ್ಕೆ.
ಇಪ್ಪತ್ತು ಇಪ್ಪತ್ತು ರೀ.
ಈಗ ನಿಮ್ಮದು ಬೀಜ ಬಂತು, ಗೊಬ್ಬರ ಬಂತು, ಮತ್ತು ಈ ಕಳೆ ಬಂತು, ಇದು ಎಷ್ಟು ಖರ್ಚಾಗ್ಬೋದು ನಿಮ್ದು ಒಂದು ಎಕರೆಗೆ?
ಹ್ಞೂ ಹ್ಞೂ ಒಂದು ಎಕ್ರೆಗೆ ರೀ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತೀವಿ ನಾವು.
ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ.
ಹ್ಞೂ
ಐವತ್ತು ಅರವತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ, ಒಂದು ಲಾಭನೇ ಇರಬೇಕಾಗುತ್ತಲ್ಲ.
ಹೌದು.
ಅದಕ್ಕೆ ನೀವು ಐವತ್ತು ಅರವತ್ತು ಸಾವಿರ ಖರ್ಚು ಮಾಡಿದ ಒಂದು ಎಕರೆಗೆ ಈ ಒಣಕಾಯಿ ಎಷ್ಟು ಕ್ವಿಂಟಲ್?
ಒಣ ಕ್ವಿಂಟಲ್ ನೋಡಿರಿ, ಈ ಸಲ ನಮ್ಗೆ ಭಾಳ ಕಡಿಮೆ ಬಂತು ರೀ, ಇದು ಇಳುವರಿ ಬರಲಿಲ್ಲ.
ಹಾಂ ಹಾಂ,
ಹೋದ ಸತಿ ಎಕರೆ ಎಕರೆನೇ ಬರುತ್ತೆ ರೀ ಒಂದು ಐದು ಕ್ವಿಂಟಲ್ ಅದು.
ಐದು ಕ್ವಿಂಟಲ್ ಬಂದಿದ್ದಾರೆ.
ಹ್ಞೂ, ಐದು ಕ್ವಿಂಟಲ್ ಬಂದರೆ ರೀ, ಐದು ಕ್ವಿಂಟಲ್ಯಾಗ ಎಕರೆ ಒಂದು ಕ್ವಿಂಟಲ್ಗೆ ನಲ್ವತ್ತು ಸಾವಿರ ಮೇಲೆ ಮಾರ್ತೀರಿ ಮಾರ್ತೀರಿ.
ಹಾಂ, ಹೋದ ಸರಿ ನಲ್ವತ್ತು ಸಾವಿರ ನಲ್ವತ್ತು
ನಮ್ಮ ನಾಲ್ಕೈದು ಇಪ್ಪತ್ತು ಆತು ರೀ. ಅದಾಗ ಎರಡು ಲಕ್ಷ ರೂಪಾಯಿ ಸನಿಹಕ್ಕೆ ಅದ.
ಹಾಂ, ಎರಡು ಲಕ್ಷ ರೂಪಾಯಿ ಆಯ್ತು.
ಇನ್ನು ಅಂದ್ರೆ ಒಂದು ಎಂಬತ್ತು ಕ್ವಿಂಟಲ್ ಆಗತ್ತೆ ರೀ.
ಹಾಂ
ಹಿಂದೆ ಕಾಯಿ ಹಿಂದೆ ಮುಂದೆ ಇರ್ತಲ್ಲ ರೀ, ಅದಾದಾಗ ನಮ್ಗೆ ಲಾಭ ಅನಿಸುತ್ತೆ ರೀ ಒಂದು ಎಕರೆಗೆ.
ಹಾಂ ಹಾಂ ಹಾಂ
ಅಷ್ಟು ಬಂದ್ರೆ ಒಂದು ಎಕರೆಗೆ ಒಂದು ಲಕ್ಷ ಉಳಿತು ರೀ ನಮಗೆ ಖರ್ಚು ತೆಗೆದು.
ಹಾಂ
ಈ ಸಲ ಏನಾಯ್ತು ರೀ, ಇದು ಕಾಯಿ ಇಳುವರಿ ಬರಲಿಲ್ಲ ರೀ, ಮಳೆ ಆಗಿತ್ತಲ್ಲ, ಕಾಯಿ ಮೂ ಫಸ್ಟ್ ಒಂದು ಹಿಡೀಲಿಲ್ಲ ರೀ ಅದು.
ಹಾಂ ಹಾಂ,
ಹಾಗಾಗಿ ಸ್ವಲ್ಪ ಇಳುವರಿ ಕಮ್ಮಿ ಐತಿ ಈ ಸಲ.
ಕಡಿಮೆ ಎಷ್ಟು ಆಗ್ಬೋದು?
ಎಷ್ಟು ಅಂದ್ರೆ ಎರಡು ಕ್ವಿಂಟಲ್ ಲಾಭ ನೋಡಿರಿ ಈ ಸಲ.
ಎರಡು ಎರಡು ಅಂದ್ರೆ ನೀವು ಹೋದ ಸರಿ ರೇಟು ನಲ್ವತ್ತು ಸಾವಿರ ಇತ್ತು, ಈ ಸರಿ ಅರವತ್ತರ ಮೇಲೆ ಐತಿ,
ಹ್ಞೂ, ನಲ್ವತ್ತು ಸಾವಿರ. ಈಗ ಕಡಿಮೆ ಆಗಿದೆ ರೀ. ಜನವರಿ ಡಿಸೆಂಬರ್ ಎಂಡಾಗಿದೆ, ಕಡಿಮೆ ಕಡಿಮೆ ಆಗತ್ತೆ ರೀ.
ಮೇಲೆ ಕಡಿಮೆ.
ಇನ್ಮೇಲೆ ಜನವರಿ ಬಂತಲ್ಲ ರೀ, ಮಾಲು ಬಾಗಲಕೋಟೆ, ಬಿಜಾಪುರ ಆ ಇಳಕಲ್ ಮಾಲೆಲ್ಲ ಸಿಕ್ಕಟ್ ಮಾಲು ಬರುತ್ತೆ.
ಹಾಂ ಹಾಂ,
ಬ್ಯಾಡಗಿ ಆಯ್ತು, ಹುಬ್ಳಿ ಆಯ್ತು, ಗದಗ ಆಯ್ತು, ಅಲ್ಲಿ ಮಾಲು ಬಂದಾಗ ಭಾಳ ರೇಟ್ ಕಡಿಮೆ ಆಗತ್ತೆ ಇನ್ಮೇಲೆ.
ರೇಟ್ ಕಡಿಮೆ
ಇಷ್ಟಿಂದ ಒಳಗೆ ನಾವು ಓದಿದ್ರೆ ರೇಟ್ ನಮಗೆ ಉತ್ತಮ ಆಗಿದೆ.
ನಿಮಗೆ ಚೆನ್ನಾಗಿ ಸಿಗುತ್ತೆ.
ಹ್ಞೂ,
ಈಗ ಒಂದು ಒಂದು ಸರಿ ಓದಿಲ್ಲ ಮಾರ್ಕೆಟ್ಗೆ.
ಓದಿಲ್ಲ ರೀ, ಓದಿಲ್ಲ.
ಇದನ್ನು ನೆಲದ ಮೇಲೇ ಯಾಕೆ ಹಾಕ್ತೀರಿ?
ಈ ನೆಲದ ಮೇಲೆ ಹಾಕ್ಬೇಕು ರೀ.
ಹ್ಞೂ, ಈ ಅಳಚಲ್ ಮೇಲೆ ಹಾಕಿದ್ರೆ ಹಾಂ ಕಾಯಿ
ಅದಕ್ಕೆ ಬುಡಕ್ಕೆ ಆಳಿಚಿನ ಮೇಲೆ ಹಾಕಿರೋದು ಕಾವು ಆಗತ್ತೆ ರೀ, ಕಾಯ್ತಿಲ್ಲ ಕಾಯ್ತೈತಿ, ಹೀಟ್ ಆಗತ್ತೆ ರೀ ಅದು. ಈ ನೆಲದ ಮ್ಯಾಗ ಆದ್ರೆ ಏನ ತಂಪು ಆಕತ್ತೆ ರೀ ಅದು.
ತಂಪು ಹೀಗಾಗಿ
ಹಾಂ, ಇದನ್ನು ನೆಲನ ಫಸ್ಟ್ ಗಟ್ಟಿ ಮಾಡ್ಬೇಕು ರೀ ಅದನ್ನ.
ಹಾಂ ಗಟ್ಟಿ.
ಗಟ್ಟಿ ಮಾಡಿ ಅದ್ರ ಮೇಲೆ ಹಾಕ್ಬೇಕು ಅದು ಕಾಯಿನ.
ಹಾಂ, ಈ ಥರ ಮಾಡೋದ್ರಿಂದ ಕಲರ್ ಬರ್ತಾರೆ, ಚಾಕ್ಲೇಟ್ ಕಲರ್.
ಅಂದ್ರೆ ಅದು ಜಲ್ದಿ ಒಣಗ್ಕೊಂಬರ್ತದೆ. ಕಲರ್ ಬರ್ತದೆ, ಚಾಕ್ಲೇಟ್ ಕಲರ್ ಬರ್ತದೆ ರೀ. ಹ್ಞೂ, ರೇಟ್ ಜಾಸ್ತಿ ರೀ ಅದಕ್ಕೆ.
ಚಾಕ್ಲೇಟ್ ಕಲರ್ ಬಂದಾಗೆಲ್ಲ ರೇಟ್ ಜಾಸ್ತಿ. ಹಾಂ
ಅವಾಮೇಲೆ ಗಿಡ ಕರಿಬೇಕಾರೆ ಗಿಡದಾಗ ನೀರು ಗಟ್ಟಿರ್ಬೇಕು ರೀ ಕಾಯಿ.
ಹಾಂ ಹಾಂ
ಇಲ್ಲಿ ಬಂದು ನೋಡಿ ಆ ಟೈಪ್ ಬರ್ಬೇಕು ಅದು.
ಹಾಂ
ಆ ಟೈಪ್ ಕಾಯಿ ಬಂದಾಗ ಭಾರಿ ರೇಟ್ ಆಕತ್ತೆ ರೀ.
ಹಾಂ, ಓ, ಒಟ್ಟು ಗಿಡದಾಗ ಅಲ್ಲಿವರೆಗೆ ನೀವು ಬಿಡಿಸಲ್ಲ, ಅದು ನಂತರ ಬಿಡಿಸ್ತೀರಿ.
ನೀರು ಗಿಡದಾಗ ಒಣಗಿರ್ಬೇಕು, ಬಿಡ್ಸೋದು. ಆ ನಂತರ ಬಿಡ್ಸ್ಕೋಬೇಕು ರೀ.
ಹಾಂ ಹಾಂ ಹಾಂ
ನೀರು ಗಟ್ಟಿಬಿಟ್ರೆ ಭಾರಿ ವ್ಯಾಲ್ಯೂ ರೀ ಅದಕ್ಕೆ ಮಾರ್ಕೆಟ್ನಾಗ. ಐವತ್ತೈದು ಗಂಟೆ ಆಗೈತೆ ರೀ ನಿನ್ನೆ ಅದು ಶನಿವಾರ ಬ್ಯಾಡಿಗೆ.
ಹಾಂ, ಹೌದಾ?
ಹ್ಞೂ,
ಈಗ ಅಲ್ಲಿ ಡಿವೈಡ್ ಮಾಡಕತ್ತಾರ್ರಿ ಅಣ್ಣಾರು, ಏನೋ ಅರ್ವಕತ್ತಾರ, ಅದು ಏನು?
ಅದರಲ್ಲಿ ಅದ್ರಾಗ ನಾವು ಚಲೋದೊಂದು ಕೆ ನೀರು ಕಟ್ಟಿದ್ದು ಹುಳ ಬಿದ್ದಿರ್ತೈತೆ ಇರ್ತಲ್ಲ ರೀ, ಬಿಳೆ ಮಚ್ಚೆ ಬಿದ್ದಿರೋ ಕಾಯಿ ಅದನ್ನ ಅದನ್ನು ಸಪ್ರೇಟ್ ಮಾಡ್ತೀವಿ.
ಹಾಂ ಹಾಂ ಈ ಮಚ್ಚ ಬಿದ್ದದ್ದು ಅಂದ್ರೆ?
ಮಚ್ಚೆ ಬಿದ್ದಂದ್ರೆ ಕಾಯಿ ಕೊಳ್ತೈತಿ ಅದು ತುಂಬಿನ್ಯಾಗ, ಆ ಟೈಪು ಚಿಕ್ಕ ಬೀಳ್ತ್ರಿ ಅದಕ್ಕೆ.
ಹ್ಞೂ ಹಾಂ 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 ಹಾಂ
ಅದು ಬಿತ್ತಂದ್ರೆ ಕಾಯಿ ಅದು ಇದನ್ನ ಆಗಲ್ಲ, ಚೆನ್ನಾಗಿ ಬರಲ್ಲ.
ಹಾಂ ಮಾರ್ಕೆಟ್ ಡಿಮ್ ಆಗುತ್ತೆ.
ಆ ಕಾಯಿ ಇದಾಗ್ಬಿಡ್ತದೆ, ಮಾರ್ಕೆಟಿಂಗ್ ಮಾಡ್ತಾರೆ ಅದನ್ನು ಸಪ್ರೇಟ್ ಮಾಡ್ತಾರೆ ರೀ.
ಹಾಂ ಸಪ್ರೇಟ್.
ಇದೇ ಬಿಳೆಕಾಯಿ ಬರ್ತಲ್ಲ ಸರ್, ಅದನ್ನು ಒಂದು ಸಪ್ರೇಟ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಬಿಳೆಕಾಯಿ, ಮಚ್ಚಿ ಬಂದಿರೋ ಕಾಯಿ, ಅದು ಮೂರು ಮೂರು ಥರ ಮೂರು ಥರ ಐಟಮ್ ಆಗುತ್ತೆ ಸರ್ ಇದ್ರಾಗ.
ಇದು ಮೂರು ಥರ ಐಟಮ್.
ಮೂರು ಥರ ಐಟಮ್ ಆಗುತ್ತೆ ಸರ್. ಒಂದನೇ ಕ್ವಾಲಿಟಿ, ಎರಡನೇ ಕ್ವಾಲಿಟಿ, ಮೂರನೇ ಕ್ವಾಲಿಟಿ. ಒಂದನೇ ಕ್ವಾಲಿಟಿ ಬಂದು ಚೆನ್ನಾಗಿರೋದು ರೀ, ಎರಡನೇ ಕ್ವಾಲಿಟಿ ಬಂದು ಮಚ್ಚಿ ಇರೋದು, ಮೂರನೇ ಕ್ವಾಲಿಟಿ ಬಂದು ಸ್ವಲ್ಪ ಬೆಳ್ಳಗಿರೋದು.
ಹ್ಞೂ ಒಟ್ಟು ಮೂರು ವೆರೈಟಿ, ಮೂರು ಕ್ವಾಲಿಟಿ ಟೈಪ್ ಮಾಡ್ಕೊಂತೀರಿ ಇದ್ರಾಗ.
ಮೂರು ವೆರೈಟಿ ಆಗುತ್ತೆ ಸರ್ ಇದು. ಹ್ಞೂ ರೀ.
ಒಂದೊಂದು ಅಂದ್ರಲ್ಲ ಮಚ್ಚಿ ಬಂದಂಗೆ ವೈ ಮೂರಿಂದ್ರಲ್ಲ, ಒಂದೊಂದು ಯಾವ ಯಾವ ರೇಟ್ನಾಗ ಮಾರ್ಬೋದು ಹಿಂದಿಂದ್ರಾಗ ಈಗ?
ಹ್ಞೂ ಮಚ್ಚಿ ಬಂದು ಇದು ಒಂದನೇ ರೇಟ್ ರೀ.
ಹಾಂ
ಒಂದನೇದಿಂದ ನಮಗೆ ನಲ್ವತ್ತೈದರಿಂದ ಐವತ್ತೈದು ಮಟ ಮಾರ ಚಲೋ ನೀರು ಕಟ್ಟಿದ್ದು.
ಹಾಂ
ಎರಡನೇ ರೇಟಲ್ಲಿ ಮೂವತ್ತರಿಂದ ಅದು ಮೂವತ್ತೈದು ನಲ್ ಮೂವತ್ತೆಂಟು ಲಾಸ್ಟ್ ಅದು. ಅದು ಬಂದರೆ ಮಾರ್ಕೆಟ್ ಚೆನ್ನಾಗಿತ್ತಂದ್ರೆ ಎಲ್ಲ ಮೂವತ್ತರೊಳಗನ ಆಗುತ್ತೆ ರೀ. ಇದು ಮೂರನೇ ಐಟಮ್ ಐತಲ್ಲ ರೀ, ಇದು ಒಂದು ಹನ್ನೊಂದರಿಂದ ಹನ್ನೆರಡು ರೂಪಾಯಿ ಮಾರುತ್ತೆ.
ಒಂಬತ್ತು ಒಟ್ಟು ಯಾವುದು ಇದು ಮಾಡಲ್ಲ, ಎಲ್ಲ ಇದು ಮಾರಾಟ ಆಗುತ್ತೆ.
ಯಾವುದೂ ವೇಸ್ಟ್ ಆಗಲ್ಲ, ಎಲ್ಲದೂ ಮಾರಾಟ ಆಗುತ್ತೆ.
ಹಾಂ ಈಗ ನೀವು ಬ್ಯಾಡಗಿನೋ ಯಾಕೆ ಒಯ್ತೀರಿ? ಕೊಪ್ಪಳನೋ ಹೊಸಪೇಟೆನೋ ಗದಗನೋ ಒಯ್ಬೋದಲ್ಲ ಒಣಕಾಯಿ?
ಅಲ್ಲಿ ಮಾರ್ಕೆಟ್ ಈ ಅಲ್ಲಿ ಆದಂಥ ಇಲ್ಲಿ ಮಾರ್ಕೆಟ್ ಆಗಲ್ಲ, ಖರೀದಿದಾರರು ಜಾಸ್ತಿ ಬರಲ್ಲ ರೀ.
ಹಾಂ ಹಾಂ
ಅಲ್ಲಿ ಖರೀದಿದಾರರು ಬೇರೆ ಜನ ಬರ್ತಾರೆ, ಹಾಗಾಗಿ ಅಲ್ಲಿ ನಾವು ಅದ ಮಾರ್ಕೆಟ್ ದೊಡ್ಡ ಮಾರ್ಕೆಟ್ ರೀ.
ಹಾಂ ಇಡೀ ರಾಜ್ಯದಾಗ ದೊಡ್ಡ ಮಾರ್ಕೆಟ್ ರೀ. ಹಾಂ ಹಾಂ ಯಾವ ಥರ ಅಲ್ಲಿ ಮಾರ್ಕೆಟ್ ಐತ್ರಿ?
ಅದಕ್ಕೆ ನಾವು ಅಲ್ಲಿ ಹೋಗ್ತೀವಿ ಮಾರ್ಕೆಟ್. ಮಾರ್ಕೆಟ್ ಅಂದ್ರೆ ದೊಡ್ಡ ಮಾರ್ಕೆಟ್ ರೀ ಅವೆಲ್ಲ, ಟೆಂಡ್ರ್ ಮುಖಾಂತರ.
ಹಾಂ, ಟೆಂಡರ್ ಮುಖಾಂತರ ಹಾಂ, ಒಂದು ಅಂಗಡಿಗೆ ಹಚ್ತೀರಿ.
ಒಂದು ಅಂಗಡಿ ಹಚ್ತೀರಿ, ಖರೀದಿದಾರ ಬರ್ತಾರೆ, ಟೆಂಡ್ರ್ ಹಾಕ್ಯಂತಾರೆ.
ಹಾಂ ಹಾಂ ಹಾಂ
ಅದು ಯಾರಿಗೆ ಎಫೆಕ್ಟ್ ಆಗ್ತದೆ ಆಗ್ತದೆ ಅವ್ರಿಗೆ ಅಲರ್ಟ್ ಆಗ್ತದೆ, ಅವ್ರು ಖರೀದಿ ಮಾಡ್ಕೊಂತಾರೆ.
ಅವ್ರು ಖರೀದಿ ಮಾಡ್ತಾರೆ.
ಹ್ಞೂ ರೀ.
ಈಗ ನಿಮ್ಗೆ ಇಷ್ಟು ಈಗ ಮೂರು ಎಕರೆ ಹೊಲ್ದಾಗ ಎಷ್ಟು ನಿಮ್ಗೆ ಕ್ವಿಂಟಲ್ ಬರ್ಬೋದು ನಿರೀಕ್ಷೆ ಈಗ ಇರುವಂಥ ಬೆಳೆ ಇರ್ಬೋದು?
ಹ್ಞೂ ಈಗಿರುವಂಥ ಬೆಳೆ ಒಂದು ಹತ್ತು ಕ್ವಿಂಟಲ್ ಆಗ್ಬೋದು ಸರ್.
ಹತ್ತು ಕ್ವಿಂಟಲ್.
ಹ್ಞೂ
ಈಗ ಇನ್ನೂ ಬರ್ಬೇಕಂದ್ರೆ ಎಷ್ಟು ಬರ್ಬೋದು?
ಇನ್ನೂ ನಮಗೆ ಕಡಿಮೆನೇ ಆತು ರೀ ಈ ಸಲ. ಇನ್ನೊಂದು ಐದು ಕ್ವಿಂಟಲ್ ಬರ್ಬೇಕಿತ್ತು ರೀ ಅದು.
ಹಾಂ
ಈ ಸಲ ಮಳೆ ಇಲ್ದಕ್ಕೆ ಸ್ವಲ್ಪ ಕಡಿಮೆ ಆತು ರೀ, ಇಳುವರಿ ಬರಲಿಲ್ಲ.
ಹಾಂ
ಕಾಯಿ ಎಲ್ಲ ಮೋಪ್ ಮೋಪ ಮಾಡಿ ಬರಗಾಲ.
ಬರಗಾಲ ಈ ವರ್ಷ, ಕಡ ಬರಗಾಲ.
ಹ್ಞೂ ಮೋಪ ಉದುರಿ ಬಿಡುತ್ತೆ ಸರ್ ಅದು.
ಹ್ಞೂ ಈಗ ನೀವು ಎಷ್ಟು ನಿರೀಕ್ಷೆ ಇಟ್ಕೊಂತೀರಿ ಲಾ ನಿಮ್ಮ ಖರ್ಚಿಗೂ ಲಾಭ?
ಖರ್ಚು ಲಾಭಕ್ಕೆ ಒಂದು ನಾಲ್ಕು ಲಕ್ಷ ರೂಪಾಯಿ ಕಾಯಿ ಆಗ್ಬೋದು ರೀ.
ನಾಲ್ಕು ಲಕ್ಷ.
ಹ್ಞೂ ನಾವು ಒಂದು ಲಕ್ಷ ರೂಪಾಯಿ ಖರ್ಚು ಮಾಡಿದ್ವಿ ಮೂರು ಮೂರು ಎಕರೆಗೆ ಒಂದು ಒಂದು ಇಪ್ಪತ್ತು ಮಾಡೀವಿ ರೀ.
ಹ್ಞೂ ಒಂದು ಲಕ್ಷ ಖರ್ಚು ಮಾಡಿ. ಹಾಂ ಹಾಂ ನಿಮ್ದು ಇದೇ ಎಷ್ಟು ಭೂಮಿ ಇನ್ನೂ ಐತಾ ಭೂಮಿ?
ಒಂದು ನಾಲ್ಕು ಲಕ್ಷ ರೂಪಾಯಿ ಕಾಯಿ ಆಗ್ಬೋದು. ಇನ್ನೂ ಭೂಮಿ ಐತಿ ಬೇರೆ ಕಡೆ.
ಬೇರೆ ಕಡೆ ಐತಿ. ಈ ಒಟ್ಟು ಈ ಭೂಮಿಯನ್ನು ನೀವು ನಿಲ್ತೀರಿ.
ಹ್ಞೂ
ಇದಕ್ಕೆ ಈಗ ನೀವು ಕಾಯಿ ಹರಿತೀರಿ, ಆ ಥರ ಆರಿಸ್ತೀರಿ, ಮಾರ್ಕೆಟ್ಗೆ ಒಯ್ಬೇಕನ್ನೋದ್ರಾಗ ಎಷ್ಟು ದಿವಸದಿಂದ ಈ ಪ್ರಿಪೇರ್ ಮಾಡ್ಕೊತೀರಿ?
ಹ್ಞೂ ಒಂದು ಹದಿನೈದು ದಿವಸ ಆಗತ್ತೆ ನೋಡಿರಿ ಬರಾಕ.
ಹದಿನೈದು ದಿವಸ ಹಣ್ಣು ಹರಿದು ಈ ಥರ ಒಣಗ್ಸಕ್ಕೆ ಚಾಲು ಮಾಡಾಕತ್ತಿಂದ.
ಹ್ಞೂ ರೀ. ಹಣ್ಣು ಒಂದು ವಾರ ಹಿಡಿಯೋಕ್ಕಾಗತ್ತೆ ಸರ್ ಇದನ್ನ.
ಹಾಂ ಹಾಂ
ಒಂದು ವಾರ ಒಂದು ವಾರ ಆಮೇಲೆ ಅದನ್ನ ಒಣಗಿಸಿ ಆಯ್ದು ಅದಷ್ಟು ಕ್ವಾಲಿಟಿ ಮಾಡಿದ್ರೆ ಒಂದು ವಾರ ಹಿಡಿತೈತಿ.
ಹಾಂ ಬೇರೆ ಬೇರೆ ಕ್ವಾಲಿಟಿ ಮಾಡಿ.
ಮಾಡಿದ್ರಾಗನ ಹದಿನೈದು ದಿವ್ಸಕ್ಕೆ ನಾವು ಮಾರ್ಕೆಟ್ ಹೋಗ್ತೀವಿ.
ಇವರೆಲ್ಲ ಎಕ್ಸ್ಪೀರಿಯನ್ಸ್ ಇರೋರು ಅಥವಾ ನೀವೇ ತೋರ್ಸಿ ತೋರ್ಸಿ ತೋರಿಸಿ?
ಇಲ್ಲ ರೀ, ಎಕ್ಸ್ಪೆನ್ಸ್ ಇರೋರು ಅಲ್ಲೇ ಅವ್ರು.
ಅದು ಎಷ್ಟು ವರ್ಷದಿಂದ ಮಾಡ್ತಾರೆ?
ಅಲ್ಲೇ ಈಗ ಒಂದು ಮೂರು ನಾಲ್ಕು ವರ್ಷದಿಂದ ರೀ ಅನುಭವ ಐತೆ, ನಾಲ್ಕು ವರ್ಷ.
ಹ್ಞೂ
ಎಲ್ಲ ಬೇರೆ ಕಡೆ ಎಲ್ಲ ಮಾಡಿದ್ದೀವಿ.
ಹ್ಞೂ
ಅಲ್ಲಿಗೂ ಬರ್ತಾಯಿದ್ರು, ಇಲ್ಲಿ ನಾವು ಅವ್ರನ್ನ ಕರ್ಕೊಂಡ್ಬಂದ್ವಿ.
ಓ, ಅಂದ್ರೆ ಕಾಯಮಾಗಿ ಇವ್ರನ್ನ ಮಾಡಿ. ಮತ್ತು ನೀವೇ ನಾಲ್ಕು ವರ್ಷ ಹತ್ರ ನಿಮಗೂ ಫುಲ್ ನಾಲೆಜ್.
ಇವರೇ ಬಳಸ್ತಾರೆ. ನಾವು ನಾಲ್ಕು ವರ್ಷದ ನಮ್ಗೆ ಅಲ್ಲಿ ಅನುಭವ ಭಾಳ ಆಗ್ಬಿಟ್ಟೈತೆ ರೀ.
ಹಾಂ
ಫಸ್ಟ್ ಮೊದಲು ಮಾಡಿದ ಅನುಭವ ಏನಿಲ್ಲ.
ಹಾಂ ಒಮ್ಮೆಗೆ ಒಮ್ಮೆಲೆ ಪ್ರಯತ್ನ.
ಸುಮ್ಮನೆ ಒಮ್ಮೆಗೆ ಪ್ರಯತ್ನ ಮಾಡಿಬಿಟ್ಟಿವಿ.
ಹಾಂ
ಅವಾಗ ಹೋದ ವರ್ಷ ಅಂತ ಫಸ್ಟ್ ವರ್ಷಕ್ಕರ ಬರೇ ಮಚ್ಚ ರೋಗ, ಆಮೇಲೆ ಗಿಡದಾಗನ ಮೊಸರುಕಾಯಿ ಬಿಡೋದ್ರಿ ಅದು.
ಹ್ಞೂ ಹ್ಞೂ ಬೆಳಗ್ಗೆ ಬಿಡತ್ತೆ.
ಮೊಸರುಕಾಯಿ ಮಾಡ್ತಾರಲ್ಲ ರೀ, ಆ ಗಿಡ ಗಿಡಕ್ಕನ ಉಸ್ರುಕಾಯಿ ಅಷ್ಟು ಕೊಳ್ತು ಹೋಗ್ಬಿಡಿದ್ರಲ್ಲ.
ಹ್ಞೂ, ಒಳ್ಳೆ ಬೆಳಗ್ಗೆ. ಹ್ಞೂ ಅವಾಗ ನಿಮ್ಗೆ ಲಾಸ್ ಆಗಿತ್ತು.
ಭಾಳ ಲಾಸ್ ರೀ.
ಹಾಂ, ಮತ್ತೆ ಹೆಂಗೆ ಮಾಡ್ಕೊಂಡ್ರಿ ಅದನ್ನು?
ಅದನ್ನು ಏನು ಮಾಡಿಲ್ಲ ಮತ್ತೆ ಅರವತ್ತು ಚೀಲ ಅಂದ್ರೆ ಬರೀ ಎರಡು ಲಕ್ಷ ಬೇಕಾದ್ರೆ
ಓ, ಅಂದ್ರೆ ನಿಮ್ಮ ಬರೀ ಖರ್ಚಿಗೆ ವರ್ಷಕ್ಕೆ ಆಗ್ಬಿಟ್ಟೈತೆ ಅಂತ ನೀವು ನೆಕ್ಸ್ಟ್ ನೆಕ್ಸ್ಟ್ ಬಿಡಬಾರ್ದು ಇದ್ರಾಗ.
ರೇಟ್ ಆಗಲಿಲ್ಲ ರೀ. ಹದಿನೆಂಟು ಸಾವಿರ ರೂಪಾಯಿ, ಹಾಂ, ಹದಿನೆಂಟು ಸಾವಿರ ರೂಪಾಯಿ ಕ್ವಿಂಟಲ್ ಮಾರ್ತೀವಿ ನಾವು.
ಹ್ಞೂ
ಹದಿನೆಂಟು ಕ್ವಿಂಟಲ್ ಮಾರಿದಾಗ ಓ ಇದನ್ನು ಬಿಡ್ಬಾರ್ದು, ಇದನ್ನು ಮುಂದೆ ಇದನ್ನು ಮಾಡಲೇಬೇಕು, ಇದನ್ನು ಇದರ ಲಾಭ ತೆಗಿಬೇಕು ನಾವು ಅಂತೇಳಿ ಇದನ್ನೇ ಕಂಟಿನ್ಯೂ ಮಾಡಿಬಿಟ್ಟು ಪ್ರತಿ ವರ್ಷವೂ ಐದರಿಂದ ಆರು ಎಕರೆ ಫಿಕ್ಸ್ ಇಟ್ಬಿಟ್ಟಿರ್ತೀವಿ.
ಹ್ಞೂ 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 ಸ್ನೇಹಿತರೆ, ಇವತ್ತು ರೈತರು ಯಾವತ್ತೂ ನಾವು ಒಂದು ಸರಿ ನಾವು ಮಾಡಿದ್ವಿ, ನಾವು ಕೈ ಸುಟ್ಕೊಂಡು ಬಿಡ್ತೀವಿ. ಅವಾಗ ನಾವೆಲ್ಲೇ ಓ ಇದ್ರ ಲಾಸ್ ಆದ್ವಿ, ನನಗೆ ಈ ಬೆಳೆ ಬರೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ ಅಂತ ಅವರು ಬಿಡಲಿಲ್ಲ. ಸತತ ಪ್ರಯತ್ನ ಅವ್ರು ಮಾಡಿದ್ರು. ಇವತ್ತು ಈಗ ಅವರು ಸತತವಾಗಿ ನಾಲ್ಕನೇ ವರ್ಷ ಈ ಥರ ಮೆಣಸಿನ್ಕಾಯಿ ಬೆಳೆಯೋದ್ರಿಂದ ಅವ್ರಿಗೆ ಒಂದು ಲಾಭ ಮತ್ತು ನಷ್ಟದ ಎರಡೂ ಅವ್ರಿಗೆ ಮಾಹಿತಿ ಐತಿ. ಹೀಗಾಗಿ ಅವ್ರು ಸತತವಾಗಿ ನಾವು ಯಾವ ಥರ ಲಾಭದ ಕಡೆ ಹೋಗ್ಬೋದು ಅಂತಂದು ಮೆಣಸಿನ್ಕಾಯಿ ಬೆಳೀತಾ ಇದ್ದಾರೆ. ಹಾಗೆ ಈ ಯುವ ರೈತರಿಗೆ, ಬೇರೆ ಬೇರೆ ರೈತರಿಗೆ ಮೆಣಸಿನ್ಕಾಯಿ ಬೆಳೆದ್ರೆ ಲಾಭ ಆಗುತ್ತಾ ನಷ್ಟ ಆಗುತ್ತೆ ಅಂತ ಏನು ಹೇಳ್ತೀರಿ?
ಮೆಣ್ಸಿನ್ಕಾಯಿ ಬೆಳೆದ್ರೆ ಲಾಭ ಐತಿ ಸರ್ ಅದರಲ್ಲಿ. ಮಾಡ್ಬೇಕು, ಕಷ್ಟಪಟ್ಟು ದುಡಿಬೇಕು, ದುಡಿದ್ರೆ ಲಾಭ ಆಗುತ್ತೆ ಸರ್.
ಹ್ಞೂ
ದುಡಿಬೇಕು, ಚೆನ್ನಾಗಿ ಹೊಲನ ಹದ ಮಾಡಬೇಕು, ಒಳ್ಳೆ ಕ್ವಾಲಿಟಿ ಬೀಜ ತರಬೇಕು.
ಹ್ಞೂ ಹ್ಞೂ
ನಾವು ಬೀಜ ಇಟ್ಟ ಮೇಲೆ ಮೇಂಟೈನ್ ಮಾಡಬೇಕು.
ಹ್ಞೂ
ಕರೆಕ್ಟ್ ಟೈಮ್ ಮೇಂಟೈನ್ ಮಾಡಿದರೆ ಎಕ್ರೆಗೆ ಇದು ಏಳು ಎಂಟು ಕ್ವಿಂಟಲ್ ಬರ್ತದೆ ನಮ್ಮ ಏರಿಯಾಗೆ. ಈಗ ಬೇರೆ ಕಡೆಗೆಲ್ಲ ಆಂಧ್ರ, ಬಳ್ಳಾರಿ ಇದೆಲ್ಲ ಆ ಕಡೆ ಎಲ್ಲ ಹತ್ತು ಕ್ವಿಂಟಲ್ ತೆಗಿತಾರೆ ಎಕರೆಗೆ.
ಹ್ಞೂ ಹ್ಞೂ ನಮ್ಮ ಕಡೆ
ಹತ್ತು ಅಂದರೆ ಹದಿನೈದು ಕ್ವಿಂಟಲ್ ತೆಗಿತಾರೆ. ನಮ್ಗೆ ಅವ್ರು ಅರ್ಧನ ತೆಗಿಬೋದು ರೀ, ನಾವು ಎಂಟು ಕ್ವಿಂಟಲ್ ತೆಗಿಬೋದು ಎಕರೆಗೆ.
ಸ್ನೇಹಿತರೆ, ಈಗ ಕೆಲವೊಂದು ಭಾಗದಲ್ಲಿ ಅಂದರೆ ಬಳ್ಳಾರಿ, ಗುಂಟೂರು ಭಾಗದಲ್ಲಿ ಎಂಟರಿಂದ ಹತ್ತು ಕ್ವಿಂಟಲ್ವರೆಗೆ ಈ ಬ್ಯಾಡಗಿ ಮೆಣಸಿನ್ಕಾಯಿ ಇದೆ ಇಳುವರಿ ಪಡಿಬೋದು. ಅಂದ್ರೆ ಒಂದು ಕ್ವಿಂಟಲ್ಗೆ ಅರವತ್ತು ಸಾವಿರ ಈಗಿನ ರೇಟ್ನಲ್ಲಿ. ಒಂದೊಂದು ಸಂದರ್ಭದಲ್ಲಿ ಮೂವತ್ತು ಇರ್ಬೋದು, ಒಂದೊಂದು ಸಂದರ್ಭ ನಲ್ವತ್ತು ಇರ್ಬೋದು, ಈಗಿನ ಸಂದರ್ಭ ಅರವತ್ತು. ಈ ಥರ ಯಾವುದೇ ಸಂದರ್ಭದಲ್ಲಿ ಹತ್ತು ಕ್ವಿಂಟಲ್ ತೆಗೆದ್ರೆ ಕನಿಷ್ಠ ಮೂರು ಲಕ್ಷ ಆದಾಯ ಒಂದು ಎಕರೆ. ಹೀಗೆ ಅವ್ರು ಏನು ಹೇಳ್ತಾರೆ, ನಾವು ಏನೇ ಮಾಡಿದ್ರು ಶ್ರದ್ಧೆಯಿಂದ ಕಷ್ಟಪಟ್ಟು ಮಾಡಿದ್ರೆ ನಮಗೆ ಒಳ್ಳೆ ಇಳುವರಿ ಬರುತ್ತೆ. ನಾವು ಇಲ್ಲಿ ಕೊಪ್ಪಳ ಭಾಗದವರು ಏನೇ ಇಲ್ಲ ಅಂದರೆ ಎಂಟು ಕ್ವಿಂಟಲ್ವರೆಗೆ ನಾವು ತೆಗಿತೀವಿ, ನಾವು ಬೆಳಿತೀವಿ, ಆದರೆ ನಾವು ಕಷ್ಟಪಡಬೇಕು ಅಂತ ಹೇಳ್ತಾರೆ. ಈ ನಮ್ಮ ಈ ರೈತರ ವಿಡಿಯೋ ನಿಮಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ನಮಸ್ತೆ.